Hi friends, welcome to my channel Puttakkana Makkalu. ನಾಳೆಯ ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ. ಹಾಗೆ ನೀವು ಮೊದಲ ಬಾರಿ ನನ್ನ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅದರಿಂದ ನನಗೆ ತುಂಬಾ ಸಹಾಯ ಆಗುತ್ತೆ. ಹಾಗೆ ನನ್ನ ನಿಮಗೆ ವಿಡಿಯೋ ಇಷ್ಟ ಆಯಿತು ಅಂತ ಅನಿಸಿದಲ್ಲಿ ನನ್ನ ವಿಡಿಯೋಗೊಂದು ಲೈಕ್ ಕೊಡಿ ಫ್ರೆಂಡ್ಸ್. ಸಂಚಿಕೆ ಶುರುವಿನಲ್ಲಿ ಸ್ನೇಹ ಮತ್ತೆ ಕಂಟಿಗೆ ಪುಟ್ಟಕ್ಕ ಮನೆಯಲ್ಲೇ ಪ್ರಶ್ನಾಶಾಸ್ತ್ರನ ಇಟ್ಕೊಂಡಿರ್ತಾರೆ. ಈ ಕಡೆ ನನಗದು ಇಷ್ಟ ಇಲ್ಲ, ನಾನು ರೂಮಿಂದ ಹೊರಗಡೆ ಹೋಗ್ತೀನಿ ಅಂತ ಕಂಟಿ ಹಠ ಮಾಡ್ತಿರುವಾಗ ಅಲ್ಲಿಗೆ ಸುಮಾ ಮತ್ತೆ ಸಹನ ಬಂದ್ಬಿಟ್ಟು ಸ್ನೇಹನ ಒಳಗಡೆ ಕಳ್ಸೋಕೆ, ರೂಮ್ ಒಳಗಡೆ ಕಳ್ಸೋಕೆ ತಯಾರಿ ನಡೆಸ್ತಾ ಇರ್ತಾರೆ. ಈ ಕಡೆ ಸ್ನೇಹ ಹಾಲ್ ಗ್ಲಾಸನ್ನ ತಗೊಳ್ಳದೆ ಸೈಡಲ್ಲಿ ನಿಂತ್ಕೊಂಡಿರೋದು ನೋಡ್ಕೊಂಡು ಸುಮಾ ಇಲಿ ಇಲಿ ಅಂತ ಜೋರಾಗಿ ಕಿಲಿಸ್ಕೊಂತಾಳೆ. ಅದರಿಂದ ಗಾಬರಿ ಆಗ್ಬಿಟ್ಟು ಸ್ನೇಹ ಹೋಗ್ಬಿಟ್ಟು ಕಂಟಿನ ಜೋರಾಗಿ ತಪ್ಕೊಂಡಿರುವಾಗ ಕಂಟಿ ಏನೂ ಆಗಿಲ್ಲ, ಜೋರಾಗಿ ಉಸಿರಾಡಿ ನಿಧಾನಕ್ಕೆ ಉಸಿರು ಬಿಡಿ ಅಂತ ಹೇಳ್ಕೊಡ್ತಿರುವಾಗ ಅದನ್ನ ನೋಡ್ಕೊಂಡು ಮನೆಯವರೆಲ್ಲರೂ ನಗ್ತಾ ಇರ್ತಾರೆ. ಈ ಕಡೆ ಇದೆಲ್ಲ ನನಗೇನು ಬೇಕಾಗಿಲ್ಲ, ನಾನು ರೂಮಿಂದ ಹೊರಗಡೆ ಹೋಗ್ತೀನಿ ಅಂತ ಮತ್ತೆ ಕಂಟಿ ಹಠ ಮಾಡಿದಾಗ ಕಂಟಿನ ಒಳಗಡೆ ತಳ್ಳಿಬಿಟ್ಟು ಸಹನ ಹಾಲ್ ಗ್ಲಾಸನ್ನ ಸ್ನೇಹ ಕೈ ಕೊಟ್ಟು ರೂಮ್ ಡೋರ್ನ ಹೊರಗಡೆಯಿಂದ ಕ್ಲೋಸ್ ಮಾಡ್ತಾಳೆ. ಒಳಗಡೆ ಹೋಗ್ತಿದ್ದಂತೆ ಸ್ನೇಹ ಹಾಲ್ ಗ್ಲಾಸನ್ನ ಸೈಡಿಗೆ ಹೋಗ್ಬಿಟ್ಟು ಇಟ್ಬಿಟ್ಟು ಬೆಡ್ ಮೇಲೆ ಹೋಗಿ ಮಲ್ಕೊಂತಾಳೆ ಒಂದ್ ಸೈಡಲ್ಲಿ. ಅದನ್ನ ನೋಡ್ಕೊಂಡು ಹಿಂಗ್ ಮಲ್ಕೊಂಡ್ರೆ ನಾನು ಮಲ್ಕೊಂತೀನಿ ಅಂತ ಹೇಳ್ಬಿಟ್ಟು ಕಂಟಿನ ಸೈಡಿಗೆ ಹೋಗಿ ಮಲ್ಕೊಂತಾರೆ. ಆ ಕಡೆ ಗೋಡೆನ ಕಂಟಿ, ಇನ್ನೊಂದ್ ಕಡೆ ಗೋಡೆನ ಸ್ನೇಹ ಸೈಲೆಂಟ್ ಆಗಿ ನೋಡ್ಬಿಟ್ಟು ನಂತರ ನಿಧಾನಕ್ಕೆ ತಿರುಗಿ ನೋಡಿ ಇಬ್ರು ನಕ್ಬಿಟ್ಟು, ಅಲ್ಲ ಸಾಹೇಬ್ರೆ, ಅಚಾನಕ್ ಆಗಿ ನಿಮ್ಗೆ ಏನಾಯ್ತು, ಯಾಕೆ ಇಷ್ಟೊಂದು ಕೋಪ ಮಾಡ್ಕೊಂಡ್ರಿ ಅಂತ ನಿಮ್ಗೆ ಏನಾಯ್ತು ಸಾಹೇಬ್ರೆ ಅಂತ ಸ್ನೇಹ ಕೇಳಿದಾಗ, ಕೋಪನೂ ಇಲ್ಲ ಏನೂ ಇಲ್ಲ, ಸುಮ್ಮನೆ ಹಾಗೆ ನಿಮ್ಗೊಬ್ರಿಗೆ ನಾಟಕ ಮಾಡಕ್ ಬರೋದು ಅನ್ಕೊಂಡಿದೀರಾ, ನನಗೂ ನಾಟಕ ಮಾಡಕ್ ಬರತ್ತೆ, ಹೇಗಿದೆ ನನ್ನ ನಾಟಕ ಅಂತ ಕಂಟಿ ಕೇಳ್ತಾನೆ. ಅಂದ್ರೆ ನೀವು ಇದೆಲ್ಲ ಮಾಡಿದ್ದು ನಾಟಕನ, ಅಂದ್ರೆ ನಿಮ್ಗೆ ಕೋಪ ಬಂದಿಲ್ವಾ, ಕೋಪ ಬಂದಿರೋ ತರ ನೀವು ನಾಟಕ ಆಡಿದ್ರಿ ಸಾಹೇಬ್ರೆ ಅಂತ ಸ್ನೇಹ ಕೇಳಿದಾಗ, ಹೌದು ಮತ್ತೆ ನನ್ನ ಅವ್ವ ಏನು ಹೇಳಿದ್ರು ಅಂತ ನೀನು ನನ್ನಿಂದ ದೂರ ಓಡಕ್ ನೋಡ್ದೆ, ಎಷ್ಟೇ ನಾನು ನಿಮ್ ಹಿಂದೆ ಹಿಂದೆ ಬಂದ್ರು ನಾನು ಇಷ್ಟ ಇಲ್ಲ ಅನ್ನೋ ರೀತಿಯಲ್ಲಿ ನಡ್ಕೊಂಡ್ರಿ, ನನಗೆ ಆವತ್ತೇ ಗೊತ್ತಿತ್ತು ನಿಮ್ಗೆ ನನ್ ಮೇಲೆ ಪಿರುತಿ ಐತೆ ಅಂತ, ಆದ್ರೆ ನೀವು ಯಾರೋ ಭಯಕ್ಕೆ ಅದನ್ನೆಲ್ಲ ಮುಚ್ಚಿಟ್ಕೊಂತಿದ್ದೀರಾ ನಿಮ್ಮ ಹತ್ರನೇ ಅಂತ ನನಗೆ ಸತ್ಯ ಗೊತ್ತಿತ್ತು ಅಂತ ಕಂಟಿ ಇದ್ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು, ಅಲ್ಲ ಸಾಹೇಬ್ ಇಷ್ಟೆಲ್ಲ ಗೊತ್ತಿದ್ದು ನೀವ್ಯಾಕೆ ಆ ರಾಧನ ಮದುವೆ ಆಗಕ್ ಹೊರಟಿದ್ರಿ ಅಂತ ಸ್ನೇಹ ಕೇಳಿದಾಗ ಅದನ್ನ ಕೇಳಿಸ್ಕೊಂಡು, ನಂಗೆ ಅವ್ವಂಗ್ ಕೊಟ್ಟಿರೋ ಮಾತಿಗೋಸ್ಕರ ನನ್ನ ಅವ್ವ ಈಗಲೇ ನಿನ್ ಪ್ರಾಣ ಬಿಟ್ಬಿಡು ಅಂದ್ರೂ ನನ್ ಪಿರಾಣ ಬಿಡಕ್ಕೆ ನಾನು ರೆಡಿ ಇದ್ದೀನಿ, ಅಷ್ಟು ನನ್ನ ಅವ್ವ ಅಂದ್ರೆ ನನ್ಗಿಷ್ಟ, ನಾನು ಅವ್ವಂಗೋಸ್ಕರ ಏನ್ ಬೇಕಾದ್ರೂ ಮಾಡ್ತೀನಿ, ಅದಕ್ಕೆ ಅವ್ವ ಮತ್ತೆ ಸೇರ್ಕೊಂಡು ನೀವು ನಾಟಕ ಆಡಿದ್ರಿ, ಅದಕ್ಕೆ ನಿಮ್ಗೆ ಚಮಕ್ ಕೊಡ್ಬೇಕು ಅಂತ ನಾನ್ ನಾಟಕ ಆಡ್ದೆ ಅಂತ ಕಂಟಿ ಹೇಳಿದಾಗ, ಸಾಹೇಬ್ರೆ ನೀವಿದ್ದೀರಾ ಬಾರಿ ಕಿಲಾಡಿ ಇದ್ದೀರಾ ನೀವು ಅಂತ ಸ್ನೇಹ ಹೇಳ್ತಾಳೆ. ಸರಿ ಆಯ್ತು, ಇನ್ನು ಟೈಮ್ ವೇಸ್ಟ್ ಮಾಡೋದ್ ಬೇಡ ಅಂತ ಇನ್ನೇನ್ ರೊಮ್ಯಾನ್ಸ್ ಮಾಡ್ಬೇಕು ಅನ್ನೋ ಅಷ್ಟ್ರಲ್ಲಿ ಮಂಚ ಡಬಾರ್ ಅಂತ ಮುರಿದೋಗುತ್ತೆ. ಈ ಕಡೆ ಅದನ್ನ ಕೇಳಿಸ್ಕೊಂಡು ಹೊರಗಡೆ ಇದ್ದವ್ರು ಎಲ್ರಿಗೂ ಶಾಕ್ ಆಗುತ್ತೆ. ಇನ್ನೊಂದ್ ಕಡೆ ಗೋಪಾಲಯ್ಯ ಮುರಿತು ಮಂಚ ಅಂತ ಜೋರಾಗಿ ಹೇಳ್ತಾರೆ. ಅದನ್ನ ಕೇಳಿಸ್ಕೊಂಡು ಪುಟ್ಟಕ್ಕ ಗೋಪಾಲಯ್ಯಂಗೆ ಕಣ್ಣಿಂದಾನೆ ಹೆದರಿಸ್ತಾ ಇರ್ತಾರೆ. ಇನ್ನೊಂದ್ ಕಡೆ ಅಮ್ಮ ಅಂತ ಸ್ನೇಹ ನಿಧಾನಕ್ಕೆ ಮೇಲೆ ಹೇಳ್ತಿರುವಾಗ, ನಿಮ್ಗೇನು ಆಗಿಲ್ಲ ತಾನೆ, ನಿಮ್ಗೇನು ಆಗಿಲ್ಲ ತಾನೆ ಅಂತ ಗಂಟಿ ಗಾಬರಿಯಲ್ಲಿ ಬಂದ್ಬಿಟ್ಟು ಸ್ನೇಹನ ಕೈ ಕೊಟ್ಟು ಮೇಲೆ ಏಳ್ಸ್ಬಿಟ್ಟು ಹಿಂದೆ ಮುಂದೆ ಎಲ್ಲ ಚೆಕ್ ಮಾಡಕ್ ಶುರು ಮಾಡಿದಾಗ, ನನ್ಗೇನು ಆಗಿಲ್ಲ ಸಾಹೇಬ್ರೆ, ನಿಮ್ಗೇನಾದ್ರೂ ಆಯ್ತಾ ಅಂತ ಸ್ನೇಹ ಕೇಳಿದಾಗ, ನನ್ಗೂ ಏನೂ ಆಗಿಲ್ಲ, ಅಯ್ಯೋ ಈ ಮಂಚ ಬೇರೆ ಮುರಿದೋಯ್ತು, ಇಂಥ ಟೈಮಲ್ಲೇ ಮಂಚ ಮುರಿಬೇಕಾ ಅಂತ ಕಂಟಿ ಹೇಳಿದಾಗ, ಸಾಹೇಬ್ರೆ ನಿಮ್ಗಿಲ್ಲಿ ಮಂಚ ಮುರಿದಿ ಸೌಂಡು, ಹೊರಗಡೆ ಆ ಸೌಂಡ್ ಕೇಳ್ಕೊಂಡು ಅದೆಷ್ಟು ಹೋಗ್ತವ್ರೋ ಸಾಹೇಬ್ರೆ, ಇವಾಗ ಹೋಗಿ ನಾವ್ ಏನ್ ಹೇಳೋದು ಅಂತ ಸ್ನೇಹ ಹೇಳಿದಾಗ, ಏನ್ ಹೇಳೋದು, ಮಂಚದ ಮೇಲೆ ಕೂತ್ಕೊಂಡ್ವಿ ಡವಾರ್ ಅಂತ ಮುರಿತು ಅಂತ ಹೇಳೋದು. ಅಷ್ಟಕ್ಕೂ ರೂಮನ್ನ ನಾವೇನ್ ಒಳಗಡೆಯಿಂದ ಲಾಕ್ ಮಾಡ್ಕೊಂಡಿಲ್ಲ, ಹೊರಗಡೆಯಿಂದ ಅವರೇ ಲಾಕ್ ಮಾಡ್ಕೊಂಡಿರೋದು. ಹಾಗಿರುವಾಗ ಅವ್ರು ಬಂದು ಓಪನ್ ಮಾಡೋ ತನಕ ನಾವ್ ಈ ರೂಮಿಂದ ಹೊರಗಡೆ ಹೋಗಕ್ಕೆ ಸಾಧ್ಯನೇ ಇಲ್ಲ ಅಂತ ಕಂಟಿ ಹೇಳ್ತಿರುವಾಗ, ಮಗ ಏನ್ಲಾ ಆಯ್ತು ಅಂತ ಬಂಗಾರಮ್ಮ ಕೇಳ್ತಾರೆ. ಅವ್ವ ಮಂಚ ಮುರಿತವ್ವ ಅಂತ ಕಂಟಿ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು ಎಲ್ರು ನಕ್ಬಿಟ್ಟು ನಂತರ ಗೋಪಾಲಯ್ಯ, ಅಲ್ಲ ಅಳಿ ಅಂದ್ರೆ ಮಂಚ ಇಷ್ಟು ಬೇಗ ಮುರಿದ್ರೆ ಹೇಗೆ, ಇನ್ನೂ ಹೊಸಿ ಹೊತ್ತು ಬಿಟ್ಟು ಮುರಿಬೇಕಿತ್ತಲ್ವೇ, ನೀವು ತುಂಬಾ ಸ್ಪೀಡು ಅಂತ ಗೊತ್ತಿತ್ತು, ಆದ್ರೆ ಇಷ್ಟೊಂದು ಸ್ಪೀಡ್ ಅಂತ ಗೊತ್ತೇ ಇರ್ಲಿಲ್ಲ ಅಂತ ಹೇಳಿದಾಗ ಈ ಕಡೆ ಓ ಬಾಯ್ ಮುಚ್ಕೊಳಯ್ಯ ಅಂತ ಪುಟ್ಟಕ್ಕ ಬೈತಾ ಇದ್ರೆ ಮಿಕ್ಕವರೆಲ್ಲರೂ ನಗ್ತಾ ಇರ್ತಾರೆ. ಈ ಕಡೆ ಸ್ನೇಹ ತಲೆ ತಲೆ ಚಚ್ಕೊಂತಿರುವಾಗ ಸ್ನೇಹನ ನೋಡ್ಕೊಂಡು ಕಂಟಿ ನಾಚ್ಕೊಂತಾ ಇರ್ತಾನೆ. ನೋಡಿದ್ರೆ ಸಾಹೇಬ್ರೆ ಎಲ್ರು ಹೊರಗಡೆ ಕಿಂಡಲ್ ಮಾಡ್ತಾರೆ, ನಾಳೆಗಂತೂ ಸುಮಾ ನನ್ನನ್ನ ಬಿಡೋದೇ ಇಲ್ಲ, ಅದೇ ಅದೇ ಹೇಳಿ ಹೇಳಿ ಅಂತೂ ನನ್ ಪ್ರಾಣ ತಿಂತಾಳೆ ಅಂತ ಸ್ನೇಹ ಹೇಳ್ತಾಳೆ. ಅದನ್ನ ಕೇಳಿಸ್ಕೊಂಡು ಹಿಂಗಾಯ್ತದೆ ಅಂತ ನನ್ಗೇನ್ ಗೊತ್ತಿತ್ತು, ಹಿಂಗಾಯ್ತದೆ ಅಂತ ಗೊತ್ತಿದ್ರೆ ನಮ್ಮನೆಯಲ್ಲೇ ಗಟ್ಟುಮುಟ್ಟು ಮಂಚ ಇರ್ತಿತ್ತು, ಅಲ್ಲೇ ಪ್ರಯತ್ನ ಪಡ್ಬೋದಿತ್ತು ಅಂತ ಕಂಟಿ ಹೇಳಿದಾಗ ಸಾಹೇಬ್ರೆ ಅಂತ ಸ್ನೇಹ ನಾಚ್ಕೊಂಡು ಹೇಳ್ತಾಳೆ. ನಂತರ ಈಗ ಏನ್ ಮಾಡೋದು ಸಾಹೇಬ್ರೆ ಅಂತ ಕೇಳಿದಾಗ ಇನ್ನೇನ್ ಮಾಡೋದು, ಮಂಚ ಇಲ್ಲ ಅಂದ್ರೆ ಏನಾಯ್ತು, ಈ ಬೆಡ್ ಇದೆಯಲ್ಲ ಬೆಡ್ ಮೇಲೆನೆ ಮಲ್ಕೊಳ್ಳೋದು ಅಂತ ಕಂಟಿ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು ಸರಿ ಆಯ್ತು, 5 5 ನಿಮಿಷ ನಾನು ಇದನ್ನೆಲ್ಲ ಕ್ಲೀನ್ ಮಾಡ್ತೀನಿ, ಆಮೇಲೆ ನೀವು ಮಲ್ಕೊಳ್ಳುವಂತೆ ಅಂತ ಸ್ನೇಹ ಹೇಳಿದಾಗ ನೀವು ಒಬ್ರು ಯಾಕೆ ಕ್ಲೀನ್ ಮಾಡ್ಬೇಕು, ನಾನು ಇದೀನಲ್ವಾ, ನಾನು ನಿಮ್ ಜೊತೆಗೆ ಕೈ ಜೋಡಿಸ್ತೀನಿ, ಬೇಗ ಬೇಗ ಕೆಲಸ ಆಗುತ್ತೆ ಅಂತ ಕಂಟಿ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು ಸ್ನೇಹ ನಕ್ಬಿಟ್ಟು ಸರಿ ಆಯ್ತು ಸಾಹೇಬ್ರೆ ಅಂತ ಬೆಡ್ಡಿನ ಮತ್ತೆ ಸರಿ ಮಾಡ್ಕೊಂಡು ಖಾಲಿ ಬೆಡ್ ಮೇಲೆ ಕೂರ್ತಾರೆ ಸ್ನೇಹ ಮತ್ತೆ ಕಂಟಿ. ಈ ಕಡೆ ಪುಟ್ಟಕ್ಕ, ಅಯ್ಯೋ ಏನಾಗೋಯ್ತು, ಹಿಂಗಾಯ್ತದೆ ಅಂತ ಗೊತ್ತಿದ್ರೆ ಹೊಸ ಮಂಚನೆ ಮಾಡಿಸ್ತಿದೆ, ಅಳಿಯಂದ್ರು ಇಲ್ಲಿಗೆ ಬರ್ತಾರೆ ಅಂತ ಗೊತ್ತೇ ಇರ್ಲಿಲ್ಲ, ಎಷ್ಟೋ ವರ್ಷದ ಹಿಂದೆ ಮಾಡಿರೋ ಮಂಚ, ಪಾಪ ಅಳಿಯಂದ್ರಿ ಪೆಟ್ಟಾಯ್ತೋ ಏನೋ ಅಂತ ಪುಟ್ಟಕ್ಕ ಹೇಳ್ತಿರುವಾಗ, ಅಯ್ಯೋ ಪುಟ್ಟಕ್ಕ ಇದೆಲ್ಲ ನಡೆಯುತ್ತೆ, ನೀನ್ ಯಾಕೆ ಇಷ್ಟೊಂದು ಬೇಸರ ಮಾಡ್ಕೊಂತೀಯಾ, ನೋಡು ಕಂಟಿ ಕೋಪ ಮಾಡ್ಕೊಂಡಲ್ವೇ ಇಲ್ಲಿಗೆ ಬಂದಿರೋದು, ಅವನೇನಾದ್ರೂ ಇಲ್ಲಿಗೆ ಹೇಳ್ಬಿಟ್ಟು ಬಂದವನ, ಕೋಪ ಮಾಡ್ಕೊಂಡ್ ಬಂದಿರೋದಕ್ಕೆ ಇಲ್ಲಿಗ ಹೀಗೆಲ್ಲ ಆಗಿರೋದು, ಅಷ್ಟಕ್ಕೂ ಮಂಚ ಮುರಿತಾ ಇದೆ ಅಂತ ಅವನಿಗೂ ಗೊತ್ತಿರ್ಲಿಲ್ಲ, ನಿನ್ಗೂ ಗೊತ್ತಿರ್ಲಿಲ್ಲ, ನೀನು ಅದಕ್ಕೆಲ್ಲ ಬೇಸರ ಮಾಡ್ಕೊಳಕ್ ಹೋಗ್ಬೇಡ, ಸುಮ್ಕಿರು ಅಂತ ಪುಟ್ಟಕ್ಕ ಬಂಗಾರಮ್ಮ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು ಸಹನ ಮತ್ತೆ ಸುಮಾ ಮುಖ ಮುಖ ನೋಡ್ಕೊಂಡು ಮುಸಿ ಮುಸಿ ಅಂತ ನಗ್ತಿರುವಾಗ, ನೀವಿಬ್ರು ಏನು ನಗ್ತಾ ಇರೋದು ಆವಾಗಿಂದ, ಹೋಗಿ ಸುಮ್ಕೆ ಬಿತ್ಕೊಳ್ಳಿ ಹೋಗಿ ಅಂತ ಪುಟ್ಟಕ್ಕ ಬೈದಾಗ ಸುಮಾ ಅಲ್ಲಿಂದ ಹೋಗ್ತಾಳೆ. ಈ ಕಡೆ ಬಂಗಾರಮ್ಮ, ಸರಿ ಪುಟ್ಟಕ್ಕ ನಾನಿನ್ ಬರ್ತೀನಿ ಅಂತ ಹೇಳಿದಾಗ, ಇಷ್ಟ ರಾತ್ರಿಯಲ್ಲಿ ಅಮ್ಮವ್ರೆ ನೀವು ಹೊರಡ್ತೀರಾ ಅಂತ ಹೇಳಿದಾಗ, ಹೌದು ಪುಟ್ಟಕ್ಕ ನಾನು ಹೊರಡ್ತೀನಿ, ಮನೆಯಲ್ಲಿ ಇವರು ಒಬ್ರೇ ಇದ್ದಾರೆ, ಅದಕ್ಕೆ ನಾನು ಬರ್ತೀನಿ, ಅದು ಅಲ್ಲದೆ ಕಾರ್ ಇದೆಯಲ್ವಾ, ಕಾರಲ್ಲೇ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಬಂಗಾರಮ್ಮ ಅಲ್ಲಿಂದ ಹೊರಡ್ತಾರೆ. ಅಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆದಷ್ಟು ಶೇರ್ ಮಾಡಿ ಫ್ರೆಂಡ್ಸ್, ಅದರಿಂದ ನನಗೆ ತುಂಬಾನೇ ಸಹಾಯ ಆಗುತ್ತೆ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ, ಅಲ್ಲಿ ತನಕ ಬಾಯ್ ಬಾಯ್ ಫ್ರೆಂಡ್ಸ್.